ಹಾಯ್ ಹಲೋ ನಮಸ್ಕಾರ, welcome back to my vlog. So ನಾನಿವತ್ತು ಮಾಮೂಲಿ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗೋದು, ಬಿಸಿನೀರು ಕುಡಿಯೋದು, ಒಂದು ಹೆಲ್ತಿ ಡ್ರಿಂಕ್ ಮಾಡ್ಕೊಂಡು ಕುಡಿಯೋದು. ಸೊ ಇವತ್ತು ನಾನು ಕ್ಯಾರೆಟ್ ಜ್ಯೂಸ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗೆ ಬೆಳಿಗ್ಗೆನೇ meeshoಯಿಂದ ಒಂದಷ್ಟು ಪ್ರಾಡಕ್ಟ್ಗಳು ಪಾರ್ಸಲ್ ಬಂದಿತ್ತು, ಬುಕ್ ಮಾಡಿದ್ದೆ. ಸೊ ಬಂದಿದೆ. ಸೊ ಈಗ ಟ್ರೆಂಡಿಂಗಲ್ಲಿರೋ kitchen organise ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ಸೊ ನಾನು ಕೂಡ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದಷ್ಟು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ಸೊ ಗ್ರೀನ್ ಮ್ಯಾಟ್, ಹಾಗೆ ಶುಗರ್ ಮತ್ತು ಕಾಫಿ ಟೀ ಕಂಟೈನರ್ ಬುಕ್ ಮಾಡಿದ್ದೆ. ಸೊ ವರ್ತ್ ಅನಿಸುತ್ತೆ. ಏನದು ಕ್ವಾಲಿಟಿ ವೈಸ್ ನೋಡಿದರೆ ಬೆಸ್ಟ್, ಪರವಾಗಿಲ್ಲ, ಓಕೆ ಓಕೆ ಅನಿಸುತ್ತೆ. ಇದೊಂದು ನನಗೆ ಒಂದು ಸ್ವಲ್ಪ ಇದು ಅನ್ನಿಸ್ತು. ಸೊ ಇನ್ನೂ ಸ್ವಲ್ಪ ಕ್ವಾಲಿಟಿಯಾಗಿರ್ಬೇ ಇರ್ಬೋದಿತ್ತು, ಬಟ್ ಓಕೆ, ನಾವು ಕೊಟ್ಟಿರೋ ಅಮೌಂಟ್ಗೆ ಇಷ್ಟು ವರ್ತ್ ಅನಿಸ್ತತೆ. ಸೊ ಹಾಗೆ ಗ್ರೀನ್ ಮ್ಯಾಟು ಮತ್ತು ಸ್ಟ್ಯಾಂಡ್ ಕೂಡ ಬುಕ್ ಮಾಡಿದೆ. ಸೊ ನಾನು ಈ ಕೊನೆ ವಿಡಿಯೋ ಕೊನೆಯವರೆಗೂ ನೋಡಿ, ಸೊ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಏನು ಎತ್ತ ಅಂತ ನಿಮಗೆ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಒನ್ ಅವರ್ ಗ್ಯಾಪೇ ಆಯಿತು. ಸೊ ಅಷ್ಟರಲ್ಲಿ ಚೇಪೆಕಾಯಿ ತಿನ್ನೋಣ ಅಂತ ಹೇಳ್ಬಿಟ್ಟು ಚೇಪೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಪಾಪು ಕೂಡ ಬಂದು ಅಲ್ಲಾಡ ಅಲ್ಲಾಡಿಸ್ತಾ ಇದ್ಲು. ಸೊ ಅದು ಬಿದ್ದೇ ಹೋಯಿತು. ಸೊ ಹಂಗೆ ಅವಳಿಗೆ ಏನಾದರೂ ತಿನ್ನೋ ತಿಂತಾ ಇದ್ದರೆ ಬಂದು ಇದು ಮಾಡೋದು, ನನಗೆ ಕೊಡು ಅನ್ನೋದು, ಆ ಥರ ಅವಳಿಗೆ. ಸೊ ಫಸ್ಟು ಅವಳಿಗೆ ಏನೇ ಇದ್ರೂ ಅವಳಿಗೆ ಕೊಟ್ಬಿಡ್ತೀನಿ. ಸೊ ದಿನನಿತ್ಯ ಒಂದು ಚೇಪೆಕಾಯಿ ತಿನ್ನೋದ್ರಿಂದ ವೆಯ್ಟ್ ಲಾಸ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗೆ ತೇಜು ಕೂಡ ಮೊಟ್ಟೆ ಕೋಳಿ ತೊಗೊಂಬಂದಿದ್ರು. ಸೊ ಅವರೆಕಾಳಿತ್ತು, ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ, ಮಧ್ಯಾಹ್ನಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಸೊ ತುಂಬ ಹೆಲ್ತಿಯಾಗಿರುತ್ತೆ. ನನಗಂತೂ ಮೊಟ್ಟೆ ಕೋಳಿ ಸಾರು ಮುದ್ದೆ ಅಂದರೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಮಟನ್ ಮೇಲೆ ಆಸೆನೇ ಹೋಗ್ಬಿಟ್ಟೈತೆ, ಅದೇನೋ ಗೊತ್ತಿಲ್ಲ. ಇತ್ತೀಚೆಗೆ ಬರೀ ಮೊಟ್ಟೆ ಕೋಳಿ ಸಾರು ಅಂತಲೇ ಜಾಸ್ತಿ ಮಾಡ್ತಾಯಿರ್ತೀನಿ. ಸೊ ಇದೊಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಕೊನೆ ಗಂಟ ವೀಡಿಯೋ ನೋಡಿ, ಓಕೆನಾ? ಸೊ ನೋಡಿ, ನಾನು ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಇಲ್ಲಿ ವಿಡಿಯೋ ಎಡಿಟ್ ಮಾಡುವಾಗ ಗೊತ್ತಾಯಿತು ಪಾತ್ರೆ ಅಡ್ಡ ಬಂದ್ಬಿಟ್ಟೈತೆ. ಸೊ ರೈಸ್ದು ಪಾತ್ರೆ ಅನಿಸುತ್ತೆ, ಅದು ಅಲ್ಲೇ ಇದೆ, ನಾನು ನೋಡಿಕೊಂಡೇ ಇಲ್ಲ. ಸೊ ಇಲ್ಲಿ ಚಿಕನ್ ಕೂಡ ರೆಡಿ ಆಗ್ತಾಯಿದೆ. ಸೊ ಆದಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದೇ. ಈಗ ಇದಕ್ಕೆಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡಿ ಎರಡು ವಿಶಿಲ್ ಹಾಕ್ಸಿದ್ರೆ ಮುಗೀತು. ನೋಡಿ, ಈಗ ಕರೆಕ್ಟಾಗಿ ವಿಡಿಯೋ ಬಂತು. ಸೊ ಈ ಥರ ನಾನು ಆರ್ಗನೈಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ನಮಗೂ ಅಡುಗೆ ಮಾಡೋದು ಒಂಥರ ಖುಷಿ ಅನಿಸುತ್ತೆ. ನಾವೆಲ್ಲಿ ಇರ್ತೀವೋ ಅಲ್ಲಿ ನೀಟ್ನೆಸ್ ಅನ್ನೋದಿದ್ದರೆ ಸೊ ನಮಗೂ ಮನ್ಸು ಕೂಡ ಖುಷಿಯಾಗುತ್ತೆ. ಸೊ ನಾನು ವಿಶಿಲ್ಲು ಹಾಕ್ಬಿಟ್ಟು ಹೊರಗಡೆ ಬಂದು ವೀಡಿಯೋ ಮಾಡ್ತಿದ್ದೆ, because ನನಗೆ ಇದು ಇದರಲ್ಲಿ ಎರಡು ಸಲ ಅನುಭವ ಆಗಿದೆ. ಕುಕ್ಕರು ಇಟ್ಟು ಅಲ್ಲೇ ದಯವಿಟ್ಟು ಯಾರೂ ಇರೋಕ್ಕೆ ಹೋಗಬೇಡಿ, ಯಾಕಂದರೆ ಉದಾಹರಣೆ ನಾನೇ ಇದ್ದೀನಿ. ಸೊ ನನಗೆ ಒನ್ ಟೈಮಲ್ಲಿ ನನಗೆ ಎರಡು ಸಲ ಅನುಭವ ಆಗಿರೋದು ಹಳೆ ಮನೇಲಿದ್ದಾಗ. ಸೊ ನಾನು ಅನ್ನಕ್ಕೆ ಇಟ್ಬಿಟ್ಟು ನಮ್ಮ ಅಕ್ಕನ ಮಕ್ಕಳು ಬಂದಿದ್ದರು, ಎಕ್ಸಾಮ್ ಇದೆ ಅಂತ ಹೇಳ್ಬಿಟ್ಟು ಓದ್ಕೊಳ ಓದ್ಕೊಳೋದಕ್ಕೆ ಕೂತ್ಕೊಂಡಿದ್ರು. ಸೊ ನಾನು ಅವ್ರಿಗೆ ಎಲ್ಪ್ ಮಾಡ್ತಾಯಿದ್ದೆ. ಕೂತ್ಕೊಂಡಿರುವಾಗ ರೈಸ್ ಕಿಟ್ಟು ಬಂದು ಕೂತ್ಕೊಂಡಿದ್ದೆ. ಇನ್ನೇನು ಒಂದು ಸೆಕೆಂಡಲ್ಲಿ ಇನ್ನೇನು ಕಿಚನ್ಗೆ ಹೋಗಬೇಕು, ಸೊ ಫುಲ್ ಬ್ಲಾಸ್ಟ್ ಆಗ್ಬಿಡ್ತು ಕುಕ್ಕರು. ಯಪ್ಪ, ಸದ್ಯ ಅನಿಮಾಗೂ ಏನೂ ಆಗಿಲ್ಲ, ನನಗೂ ಏನೂ ಆಗಿಲ್ಲ. ಆವಾಗಿನ್ನೂ ಪಾಪು ಕೂಡ ಆಗಿರಲಿಲ್ಲ. ಸೊ ಆ ಥರ ಆಗಿತ್ತು. ಈ ಥರ ಆಗಿಬಿಟ್ರೆ ಯಾರಿಗೆ ತಾನೇ ಭಯ ಇರೋಲ್ಲ. ಸೊ ನಾನು ಕುಕ್ಕರ್ ಇಟ್ಟ ತಕ್ಷಣವೇ ಹೊರಗಡೆ ಬಂದುಬಿಡ್ತೀನಿ. ಸೊ ಇದೊಂದು ಸ್ಟೋರಿ ಹೇಳ್ಬೇಕಿತ್ತು, ಯಾರಿಗಾದ್ರೂ ಎಲ್ಪ್ ಆಗುತ್ತೆ ಏನೋ ಅದೇನೋ ಗೊತ್ತಿಲ್ಲ. ಕುಕ್ಕರ್ ಅಂದ್ರೇ ಅಷ್ಟು ಕಷ್ಟನೇ, ನಾನು ಜಾಸ್ತಿ ಅದ್ರಲ್ಲಿ ಮಾಡ್ತಾ ಮಾಡ್ತಿರ್ಲಿಲ್ಲ ಆ ಇನ್ಸಿಡೆಂಟ್ ಆದ್ಕಿಲ್ಗೂ. ಸೊ ಇತ್ತೀಚೆಗಷ್ಟೇ ಮಾಡ್ತಾಯಿದ್ದೀನಿ, ಜಾಸ್ತಿ ಕುಕ್ಕರ್ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಸೊ ನನಗೆ ಅದಕ್ಕೆ ಕುಕ್ಕರ್ ಕಲೆಕ್ಷನ್ ಕೂಡ ಜಾಸ್ತಿ ತಗೊಂಡಿಲ್ಲ. ಸೊ ಹಾಗೆ ನೀವು ಕೂಡ ಕೇರ್ಫುಲ್ಲಾಗಿರಿ ಕುಕ್ಕರಲ್ಲಿ ಅಡುಗೆ ಮಾಡುವಾಗ. ಸೊ ಸಾಂಬಾರು ಕೂಡ ರೆಡಿ ಆಯಿತು, ಪಾಪು ಕೂಡ ಸ್ನಾನ ಆಯಿತು. ಅವಳು ಕಿಟಕಿ ಹತ್ರ ಬಂದುಬಿಟ್ರೆ ಅವಳಿಗೆ ಫುಲ್ ಖುಷಿ, ಅಲ್ಲೆಲ್ಲರೂ ಓಡಾಡ್ತಾ ಇರ್ತಾರಲ್ವ, ಸೊ ಅಲ್ಲೊಂದೆರಡು ಅಂಬಗಳು ಬರ್ತವೆ, ಅದನ್ನು ನೋಡ್ಕೊಂಡು ಆಟ ಆಡಿಕೊಂಡು ಕೂತ್ಕೊಂಡಿರ್ತಾಳೆ. ಸೊ ಹಾಗೆ ಅವ್ರ ಅಕ್ಕ ಬಂದಳು, ಅವ್ರ ಅಕ್ಕನ ಜೊತೆ ಆಟ ಆಡಿಕೊಂಡು ಇದ್ದಾಳೆ. ಅವ್ರ ಅಕ್ಕ ಒಂದು ಟಾಯ್ಸ್ ತೊಗೊಂಬಂದು ಕೊಟ್ಟಿದ್ದಾಳೆ, ಅನಿಮಗೆ ಚಾಕ್ಲೇಟು ಮತ್ತು ನಮಗೂ ಚಾಕ್ಲೇಟು. ಈ ಹುಡುಗಿ ಕತೆ ಏನು ಹೇಳೋದು, ನಾಲ್ಕು ಸಾವಿರ ಚಾಕ್ಲೇಟ್ ತೊಗೊಂಬಂದವಳೆ ಮನೆಗೆ. ಹಿಂಗೆ ನಮ್ಮ ಮನೆಗೆ ಚಾಕ್ಲೇಟ್ ಲವರ್ ಜಾಸ್ತಿ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ please like and share, comment ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಚಾಕ್ಲೇಟ್ ಲವರ್ ಇದ್ದೀರಾ ಇದ್ದೀರಾ ಯಾರಾದರೂ, ಸೊ ಕಮೆಂಟ್ ಮಾಡಿ. ಸೊ ಇದು ವೆರೈಟಿ ವೆರೈಟಿ ಚಾಕ್ಲೇಟ್ ತೊಗೊಂಬಂದಿದ್ಲು, ಪಾಪುಗೆ ಏರ್ ಬೆಂಡ್ಸು ಎಲ್ಲ ತೊಗೊಂಬಂದಿದ್ಲು. ಹಾಗೆ ಅಡುಗೆ ಕೂಡ ರೆಡಿಯಾಗಿತ್ತು, ಎಲ್ಲರೂ ಊಟ ಮಾಡಿಕೊಂಡು ಟಿ ವಿ ನೋಡ್ತಾಯಿದ್ವಿ. ಸೊ ಇದೊಂದು ಮಿನಿ ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವಿಡಿಯೋ ನೋಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಓಕೆನಾ? ಸೊ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೆಯವರು ಟಿ ವಿ ಸೌಂಡ್ ಜಾಸ್ತಿ ಇಟ್ಟವ್ರೆ, ಈಗ ಹೋಗಿ ನಾನು ಅವ್ರ ಹತ್ರ ಜಗಳ ಮಾಡ್ತೀನಿ. ಸೊ ಅಷ್ಟರಲ್ಲಿ ನೀವು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಓಕೆನಾ? ಮತ್ತೆ ನಾನು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching. Low Kari sound ಕಮ್ಮಿ ಇಡಲ್ಲ.
ನಿಮ್ಮಿಂದ ನನ್ನ ಜೀವನ.